ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ್ಯ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ, ಸಾಯಂಕಾಲ ಐದು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, ಮೂರನೇ ಕ್ರಾಸ್, ಮನೆ ನಂಬರ್ ಎಪ್ಪತ್ತೊಂಬತ್ತು ಬಾರ್ ತೊಂಬತ್ತು, Timsagar road, Banashankari I T I college ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾ.
ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ.
Double nine zero one seven one three double six eight nine five three five nine five one three zero seven. ದ್ವಾದಶ ರಾಶಿಯವರ ವಾರ ಭವಿಷ್ಯ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಈ ವಾರದ ಚಂದ್ರನ ಸಂಚಾರ ಆರಿದ್ರ ನಕ್ಷತ್ರದಿಂದ ಹಸ್ತ ನಕ್ಷತ್ರದವರೆಗೆ. ಮೇಷರಾಶಿ, ಗುರು ವಕ್ರ ತ್ಯಾಗ ಮಾಡಿದ್ದಾನೆ. ಎರಡನೇ ಮನೆಯ ಗುರುಬಲದ ಸಂಪೂರ್ಣ ಫಲ ನಿಮಗೆ ಸಿಗುತ್ತದೆ. ಮೂರರಲ್ಲಿ ಮಂಗಳ, ಲಾಭಸ್ಥಾನದಲ್ಲಿ ಶನಿ ಇದ್ದು ನಿಂತು ಹೋಗಿದ್ದ ಕೆಲಸಗಳೆಲ್ಲ ಚುರುಕಾಗುತ್ತವೆ. ಹೊಸ ಕೆಲಸಕ್ಕೆ ಅರ್ಜಿ ಹಾಕಿದ್ರೆ ಅದು ಕೂಡ ನಿಮಗೆ ಮತ್ತೆ ಕರೆ ಬರಬಹುದು. ಹಣದ ಹರಿವು ಉತ್ತಮ. ಲಾಭದಲ್ಲಿ ಸೂರ್ಯ, ಬುಧ ಕೂಡ ನಿಮಗೆ ಸಹಕಾರಿಯಾಗಿದ್ದಾರೆ. ಒಳ್ಳೆ ಸುದ್ದಿಗಳನ್ನ ಕೇಳುತ್ತೀರಿ. ನಮೋ ಭಗವತಿ ತ್ರಿಲೋಚನಂ ತ್ರಿಪುರಂ ದೇವಿ ಅಂಜಲಿ ಮೇ ಕಲ್ಯಾಣಂ ಸ್ವಾಹ ಈ ಮಂತ್ರವನ್ನ ಜಪ ಮಾಡಿರಿ. ವೃಷಭ ರಾಶಿ, ಲಾಭದಲ್ಲಿ ನಿಮ್ಮ ರಾಶಿಯ ಅಧಿಪತಿ ಶುಕ್ರ ಹಾಗೂ ರಾಹು ಇದ್ದಾರೆ. ಹಣದ ಹರಿವು ಉತ್ತಮ. ಒಳ್ಳೆಯ ಸುದ್ದಿಗಳನ್ನ ಕೇಳುತ್ತೀರಿ. ವೃತ್ತಿ ಸ್ಥಾನದಲ್ಲಿ ಕೇಂದ್ರ ತ್ರಿಕೋಣಾಧಿಪತಿ ಯೋಗ ಆಗಿದ್ದು ವೃತ್ತಿಯಲ್ಲಿ ಯಶಸ್ಸು ಏಳಿಗೆ ಇದೆ. ಅರ್ಹರು ತಮ್ಮ ವೃತ್ತಿಗೆ ಸಂಬಂಧಿಸಿದ ಶುಭ ಸುದ್ದಿ ಕೇಳುತ್ತೀರಿ. ಮೇಲಧಿಕಾರಿಗಳಿಂದ ಹೊಗಳಿಕೆ ಇದೆ. ಇನ್ನು ಸಮರ್ಥ ಕೆಲಸಗಾರರೆಂದು ಪ್ರಶಂಸೆ ಸಿಗುತ್ತದೆ. ವಿಹಾರ ಸಮಾರಂಭಗಳ ಭೇಟಿಯಿಂದ ಮನಸ್ಸಿಗೆ ಖುಷಿ ತರುತ್ತದೆ. ರೂಪಂ ದೇಹಿ ಯಶೋ ದೇಹಿ ಸೌಭಾಗ್ಯಂ ದೇಹಿ ದೇವಿ ಮೇ ಪುತ್ರಾನಂದ ದೇವಿ ಸರ್ವ ಜನ್ಮಸ್ಸು ಸರ್ವದ ಈ ಮಂತ್ರವನ್ನ ಜಪ ಮಾಡಿರಿ. ಮಿಥುನ ರಾಶಿ, ಯಾವ ಗ್ರಹ ಬಲವೂ ಇಲ್ಲದಿದ್ರೂ ಅಪಾಯ ಕೂಡ ಇಲ್ಲ. ಒಂಬತ್ತನೇ ಮನೆಯಲ್ಲಿ ನಿಮ್ಮ ರಾಶಿಯ ಅಧಿಪತಿ ಬುಧ ಇದ್ದಾನೆ. ಇದು ಕೊಂಚ ನಿಮಗೆ ಸಹಾಯ ಮಾಡುತ್ತದೆ. ಕೆಲವು ಸಮಯದ ನಂತರ ಕೇತು ಮೂರನೇ ಮನೆಗೆ ಬಂದಾಗ ನಿಮಗೆ ಸ್ವಲ್ಪ ಮಟ್ಟಿಗೆ ಅಡ್ಡಿ ಆತಂಕಗಳು ದೂರವಾಗುತ್ತವೆ. ಅಂದುಕೊಂಡ ಕೆಲಸ ಸರಾಗವಾಗಿ ಆಗುವುದಿಲ್ಲ. ನಿಂತು ಹೋಗಿದ್ದ ಮುಂದೆ ಸಾಗುತ್ತದೆ. ಬೇಸರ ಬೇಡ, ನಿಮಗೂ ಒಳ್ಳೆ ಕಾಲ ಬಂದೇ ಬರುತ್ತದೆ. ಕಾಯಬೇಕು ಅಷ್ಟೇ. ಆರ್ಯಂ ಸರ್ವೇಷ್ಟದಾತ ಮೇ ಸರ್ವಭೀಷ್ಟಂ ಪ್ರದಾಯಕಂ ಸರ್ವತ್ರಂ ಕೇಷ್ಟಂ ಯದು ವೈಕ್ಯ ದ್ವದಿಯೋಹಂ ಸಮಪತಿ ಹೇ ಮಂತ್ರ ಜಪವನ್ನ ಮಾಡಿರಿ.
ಕಟಕ ರಾಶಿ. ಹನ್ನೊಂದನೇ ಮನೆಯ ಗುರು ತನ್ನ ವಕ್ರತೆಯನ್ನು ಕಳೆದುಕೊಂಡು ನೇರ ಮಾರ್ಗದಲ್ಲಿ ಸಂಚರಿಸುತ್ತಾ ಲಾಭ ತಂದುಕೊಡುತ್ತಾನೆ. ಅಷ್ಟಮ ಶನಿಯ ಪ್ರಭಾವ ಮುಗಿಯುತ್ತಾ ಬಂದಿದೆ. ಈಗ ಗುರುಬಲ ಇದೆ. ಒಳ್ಳೆ ಕೆಲಸ ಸರಾಗವಾಗಿ ಆಗುತ್ತದೆ. ವೈಯಕ್ತಿಕ ಅಭಿವೃದ್ಧಿ ಇದೆ. ಹಣದ ಹರಿವು ಸರಾಗ. ಸಜ್ಜನರ ಸಹವಾಸದಿಂದ ಮನಸ್ಸಿಗೆ ಶಾಂತಿ ತೃಪ್ತಿ ಸಿಗುತ್ತದೆ. ಲಕ್ಷ್ಮೀ ಕ್ಷೇತ್ರ ಸಮುದ್ರ ರಾಜ ತನಯಂ ಶ್ರೀರಂಗದ ಮೇಶ್ವರಿ ದಾಸಿಭೂತ ಸಮಸ್ತ ದೇವ ವನಿತಾಂ ಲೋಕೈಕಂ ದೀಪಂ ಕುರಾಂ ಈ ಮಂತ್ರವನ್ನ ಜಪ ಮಾಡಿರಿ. ಇನ್ನು ಸಿಂಹರಾಶಿ. ಗುರುಬಲ ಸಿಗಲು ಇನ್ನು ಕೆಲವೇ ದಿನಗಳು ಇವೆ. ಅಲ್ಲಿಯವರೆಗೂ ಕೂಡ ಸಹಿಸಲೇಬೇಕು. ರಾಹು ಎಂಟನೇ ಮನೆಯಲ್ಲಿರುವುದರಿಂದ ಉಸಿರಾಟದ ತೊಂದರೆ, ಅಲರ್ಜಿ, ವಿಷಾಹಾರ ಸೇವಿಸಿ ತಮದರೆಗೆ ಒಳಗಾಗಬಹುದು. ಇನ್ನು ಕಣ್ಣು, ಕಿವಿ, ಗಂಟಲು ತೊಂದರೆ, ಅಸಿಡಿಟಿ ಇಂಥ ತೊಂದರೆಗಳು ಹೆಚ್ಚಾಗಿ ಆರೋಗ್ಯದಲ್ಲಿ ಏರುಪೇರು ಆಗಬಹುದು. ಜಾಗೃತಿಯಾಗಿರಿ. ಹಣಕಾಸಿನ ಸಮಸ್ಯೆ, ಕೊಂಚ ಮಾನಸಿಕ ಕಿರಿಕಿರಿ ಇರುತ್ತದೆ, ನಿಭಾಯಿಸಿಕೊಳ್ಳಬೇಕು. ಪ್ರತಿದಿನ ಮಹಾಮೃತ್ಯುಂಜಯ ಮಂತ್ರವನ್ನ ಜಪ ಮಾಡಿರಿ. ಕನ್ಯಾ ರಾಶಿ. ಗುರು ವಕ್ರತೆಯನ್ನ ತ್ಯಜಿಸಿರುವುದರಿಂದ ಈಗ ನಿಮಗೆ ಗುರುಬಲದ ಪಾಸಿಟಿವ್ ಶಕ್ತಿ ಅನುಭವವಾಗುತ್ತದೆ. ಕೆಲಸ ಕಾರ್ಯಗಳು ವೇಗದಿಂದ ಸಾಗುತ್ತದೆ. ಅಡೆತಡೆಗಳು ದೂರವಾಗಿ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಅದರ ಆರರಲ್ಲಿ ಸೂರ್ಯ ಶನಿ ಇಬ್ಬರಿಂದಲೂ ಲಾಭ ಇದೆ. ಮಾರ್ಕೆಟಿಂಗ್ ವಿಭಾಗದಲ್ಲಿ ಕೆಲಸ ಮಾಡುವವರಿಗೆ ಶುಭ ಫಲಗಳಿವೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ ಇದೆ. ಇನ್ನು ನಮ ಶಿವಾಯ ಶಾಂತಾಯ ಹಾರಾಯ ಪರಮಾತ್ಮನೇ ಪ್ರಣಯತು ಕ್ಲೇಶನಾಶಾಯ ಯೋಗಿ ನಾಮಪತಿಯೇ ನಮಃ ಈ ಮಂತ್ರವನ್ನ ಜಪ ಮಾಡಿರಿ. ತುಲಾರಾಶಿ. ಕೆಲವೇ ದಿನಗಳಲ್ಲಿ ಶನಿ ಆರನೇ ಮನೆಗೆ, ಗುರು ಒಂಬತ್ತನೇ ಮನೆಗೆ, ಕೇತು ಲಾಭ ಸ್ಥಾನಕ್ಕೆ ಬರ್ತಾರೆ. ಮೂರು ಗ್ರಹಗಳ ಬಲ ಸಿಗುತ್ತದೆ. ಒಳ್ಳೆ ಅವಕಾಶ ನಿಮ್ಮ ಬಳಿ ಹರಿದು ಬರುತ್ತದೆ. ಹೊಸ ಉದ್ಯೋಗ, ಮನೆ ಕೊಳ್ಳುವುದು, ಅವಿವಾಹಿತರಿಗೆ ವಿವಾಹ ಯೋಗ, ವಿದೇಶ ಪ್ರಯಾಣ, ವೃತ್ತಿಯಲ್ಲಿ ಯಶಸ್ಸು, ಬಡ್ತಿ, ಹೀಗೆ ಎಷ್ಟೋ ವಿಷಯಗಳಲ್ಲಿ ಅಭಿವೃದ್ಧಿಯ ಸಂಗತಿಗಳಿವೆ. ಹೊಸ ಯೋಜನೆಗಳು ಯಶಸ್ವಿಯಾಗಿ ಮುಗಿಸುತ್ತೀರಿ. ಕಿರುಕುಳಗಳು ಕಡಿಮೆಯಾಗಲಿವೆ. ಶತ್ರುಗಳ ಕಾಟ ಇರುವುದಿಲ್ಲ. ಕಾಯುತ್ತಿರುವ ಶುಭಗಳಿಗೆ ಹತ್ತಿರದಲ್ಲಿ ಕೂಡ ಇದೆ. ಓಂ ದೇಹಿ ಸೌಭಾಗ್ಯ ಆರೋಗ್ಯಂ ದೇಹಿ ಮೇ ಪರಂ ಸುಖಂ ರೂಪಂ ದೇ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜೇಹಿ ಈ ಮಂತ್ರವನ್ನ ಜಪ ಮಾಡಿರಿ. ವೃಶ್ಚಿಕ ರಾಶಿ. ಈಗ ಗುರುಬಲ ಸಂಪೂರ್ಣ ಸಿಗಲಿದೆ. ಲಾಭಸ್ಥಾನದ ಕೇತುವಿನಿಂದ ಧನಲಾಭ ಇದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆದು ಮನಸ್ಸಿಗೆ ಖುಷಿ, ಸಂತೃಪ್ತಿ ಸಿಗುತ್ತದೆ. ವೃತ್ತಿಯಲ್ಲಿ ಯಶಸ್ಸು, ನೀವಂದುಕೊಂಡ ಯೋಜನೆಗಳಲ್ಲಿ ಯಶಸ್ಸು ಸಾಧಿಸಿ ಮೇಲಧಿಕಾರಿಗಳ ಪ್ರಶಂಸೆಗೆ ಪಾತ್ರವಾಗ್ತೀರಿ. ಅರ್ಹರಿಗೆ ವಿವಾಹ ಯೋಗ, ಮನಸ್ಸಿಗೆ ಖುಷಿ ಕೊಡುವ ಸಂಗತಿಗಳು ಕೂಡ ನಡೆಯಲಿವೆ. ಓಂ ಗಣಪತಿ ವಿದ್ಯಾಂ ಪ್ರದಾನಿ ಓಂ ಗಣಾಧ್ಯಕ್ಷ ಸಿದ್ಧಿಬುದ್ಧಿ ಸಹಿತೆ ಮಹಾಗಣಪತಿ ನಮೋ ನಮಃ ಈ ಮಂತ್ರವನ್ನ ಜಪ ಮಾಡಿರಿ.
ಧನುರಾಶಿ. ಈಗ ಗುರು ಆರನೇ ಮನೆಯಲ್ಲಿ ಇರುವುದರಿಂದ ಮಾನಸಿಕ ಕಿರಿಕಿರಿ, ಆರೋಗ್ಯದಲ್ಲಿ ಏರುಪೇರು, ವ್ರತ ಟೆನ್ಷನ್ ಆಗುವ ಸಂದರ್ಭ ಇದೆ. ಭಯಪಡಬೇಡಿ, ಇವೆಲ್ಲವೂ ತಾತ್ಕಾಲಿಕ ಅಷ್ಟೇ. ಸದ್ಯದಲ್ಲೇ ಗುರು ಏಳನೇ ಮನೆಗೆ ಬರುತ್ತಿದ್ದು ಸಂಪೂರ್ಣ ಗುರುಬಲಕ್ಕೆ ಪಾತ್ರವಾಗ್ತೀರಿ. ರಾಹು ಮೂರನೇ ಮನೆಗೆ ಪ್ರವೇಶ ಮಾಡಿ ನಿಮ್ಮ ಪರಾಕ್ರಮ ಹೆಚ್ಚಿಸ್ತಾನೆ, ಧನಲಾಭ ಕೊಡ್ತಾನೆ, ಗುರು ಜೀವನ ಶುಭ ಗಳಿಗೆಗಳಿಗೆ ಕೊಡ್ತಾನೆ. ಕುಟುಂಬ ಸೌಖ್ಯ, ಸಂತೋಷ, ನೆಮ್ಮದಿ ನಿಮ್ಮದಾಗಲಿದೆ. ಗುರುವೇ ಸರ್ವಲೋಕಾನಂ ಭೀಷಜೇ ಭವಯೋಗಿ ನಾಮ ನಿಧಿಯೇ ಸರ್ವದಾ ವಿದ್ಯಾನಂ ಶ್ರೀ ದಕ್ಷಿಣಾಮೂರ್ತಿಯೇ ನಮಃ. ಹೇಮಂತ್ ಜಪ ಮಾಡಿರಿ. ಮಕರ ರಾಶಿ. ಈಗ ಗುರುಬಲ ಇದ್ದು ರಾಹುಬಲ ಜೊತೆಗೂಡಿ ನಿಮ್ಮ ಪ್ರಯತ್ನಗಳೆಲ್ಲ ಸಫಲವಾಗಲಿದೆ. ಹಣದ ಹರಿವು ಉತ್ತಮ, ಅವಕಾಶಗಳು ಹುಡುಕಿ ಬರುತ್ತವೆ. ಮನೆಯಲ್ಲಿ ಮನದಲ್ಲಿ ಸಂತೋಷ ಸಮಾಧಾನ ನೆಲೆಸುತ್ತದೆ. ಸಾಲಗಳು ತೀರಿಸುವ ಅವಕಾಶ ಒದಗಿ ಬರುತ್ತದೆ. ಹೊಸ ಉದ್ಯೋಗ ಸಿಗಲಿದೆ. ಇರುವ ಉದ್ಯೋಗದಲ್ಲಿ ಬಡತಿ ಯಶಸ್ಸು ನಿರೀಕ್ಷಿಸಬಹುದು. ಓಂ ವಾಕ್ಯಮಹಿ ಧನು ಹಂಸಂ ಪ್ರಚೋದಯಾತಂ ಈ ಮಂತ್ರವನ್ನ ಜಪ ಮಾಡಿರಿ. ಕುಂಭರಾಶಿ. ಇನ್ನೇನು ಕೆಲವೇ ದಿನಗಳಲ್ಲಿ ಗುರುಬಲ ಬರಲಿದ್ದು, ಆದರೂ ಇನ್ನೂ ಸಾಡೆಸಾತಿಯ ಶನಿಯ ಪ್ರಭಾವ ಮುಗಿದಿಲ್ಲವಾದ್ದರಿಂದ ಸ್ವಲ್ಪ ಎಚ್ಚರಿಕೆ ಅಗತ್ಯ. ನೀವು ಸುಮ್ಮನಿದ್ರೂ ವಿವಾದ ತಪ್ಪಿದ್ದಲ್ಲ. ಇನ್ನು ನೀವು ಕೊಂಚ ವಿವಾದಾತ್ಮಕವಾಗಿ ಮಾತನಾಡಿದರೆ ಮುಗಿದೇ ಹೋಯಿತು. ಜನ ನಿಮ್ಮನ್ನ ಜಾಲಾಡಿ ಬಿಡುತ್ತಾರೆ. ಆದರೂ ಕೆಲವು ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಅಗೋಚರ ಸಹಾಯ ಒದಗಿ ಬಂದು ಮನಸ್ಸಿಗೆ ನಿರಳವಾಗುತ್ತದೆ. ಹಾಗೆಂದು ಮೈ ಮರೆಯಬೇಡಿ. ಎಚ್ಚರಿಕೆ ಮಾತು ಮತ್ತು ಕೃತಿಯಲ್ಲಿ ಸದಾ ಇರಲಿ. ಮುಂಬರುವ ದಿನಗಳು ಒಳ್ಳೆಯದಿದೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡಂ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಪ್ರತಿದಿನ ಈ ಮಂತ್ರವನ್ನ ಜಪ ಮಾಡಿರಿ. ಮೀನರಾಶಿ. ನಿಮಗೆ ಈಗ ಯಾವ ಗ್ರಹ ಬಲ ಇಲ್ಲಲ್ಲ, ಸಾಡೆಸಾತಿಯ ಶನಿಯ ಪ್ರಭಾವ ಸಹ ಇದೆ. ಹೀಗಾಗಿ ಖರ್ಚುಗಳು, ಮಾನಸಿಕ ಕಿರಿಕಿರಿ, ಅನಾರೋಗ್ಯ ಇಂಥ ವಿಷಮ ಪರಿಸ್ಥಿತಿಗಳು.